ಅವ್ರ ಶಕ್ತಿ ನಿಮ್ಮ ಪ್ರೀತಿ ವಿಶ್ವಾಸ ಅದರಿಂದನೇ ಆಗಿದೆ ವಿನಃ ನಿಮಗೋಸ್ಕರ ಮಾಡಬೇಕು ಅನ್ನೋ ಒಂದು ಆಸೆ ಅವರಿತ್ತು. ಏನಾದರೂ ಮಾಡಬೇಕು ನಾನು ನನ್ನ ಅಭಿಮಾನಿಗಳಿಗೆ ಅಂತ ಎಷ್ಟೋ ಮಾಡಿದ್ರು. ಬಟ್ ಅವ್ರಿಗೋಸ್ಕರ ಯಾರು ಏನೂ ಮಾಡೋ ಮಟ್ಟ ಕಾಣಿ ಇವಾಗ ಆಗಿದೆ. ಸರ್ಕಾರದವರು ಎಲ್ಲನೂ ಮಾಡ್ತಾ ಇದ್ದಾರೆ. ಇದನ್ನು ನಡೆಸ್ಕೊಂಡು ಹೋಗುವ ಇವತ್ತು ಯಾರನ್ನೂ ಶಾಶ್ವತ ಇಲ್ಲ ಇಲ್ಲಿ. ಇವತ್ತು ನಾವಿರ್ತೀವಿ, ನಾಳೆ ಇರಲ್ಲ. ಆದರೆ ಇದನ್ನೆಲ್ಲ ನಡೆಸ್ಕೊಂಡು ಹೋಗೋ ಜವಾಬ್ದಾರಿ ನಿಮ್ಮೆಲ್ರಿಗೂ ಇದೆ. ಏನಂತೀರಿ?
ಸೂಪರ್ ಅಮ್ಮ. ಸೂಪರ್. ವರ್ಷ ಅಲ್ಲ, ನೂರು ವರ್ಷ ಆದ್ರೂ ಉಳ್ಸ್ಕೊ ಹೋಯ್ತೀವಮ್ಮ.
ಅಷ್ಟೇ, ಅದು ಅಷ್ಟೇ ಅಷ್ಟೇ ಕೇಳೋಕ್ಕೆ ಇಷ್ಟಪಡ್ತೀನಿ. ವಿನಃ ಎಲ್ಲರೂ ಚೆನ್ನಾಗಿರಬೇಕು, ಎಲ್ರೂ ಅವ್ರ ದಾರಿನಲ್ಲಿ ಎಲ್ಲ ಒಂದು ಒಳ್ಳೆ ದಾರಿನಲ್ಲಿ ನಡೀ ನಡೀತಾ ಇದ್ದೀರಿ, ಮಾಡ್ತಾ ಇದ್ದೀರಿ. ಅದೇ ಥರ ನಡ್ಸ್ಕೊಂಡು ಹೋಗಿ. ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋದಿದ್ದ ಸಾಧಿಸಿ, ಒಳ್ಳೆ ಕೆಲಸಗಳನ್ನು ಮಾಡಿ. ಅದಕ್ಕಿಂತ ನಾವಿನ್ನೇನು ಕೊಡೋಕ್ಕಾಗಲ್ಲ ಸಮಾಜಕ್ಕೆ. ನಾವು ಒಳ್ಳೆತನ ಏನಿದೆಯೋ ಅದನ್ನು ಕೊಡಬೇಕಷ್ಟೆ ಯಾವಾಗಲೂ. ಅದೇ ಅದೇ ನಾನು ನಿಮ್ಮ ಹತ್ರ ಎಲ್ಲ ಕೇಳ್ಕೊಳ್ಳೋದು.
ಸರಿ ಅಮ್ಮ, ನಮ್ಮ ಉಸುರು ನಿಂತೋದ್ರು ನಮ್ಮ ಮಕ್ಕಳಿಗೂ ನಡೆಸ್ಕೋಬೇಕು.
ಯಾಕಂದರೆ ನಮ್ಮ ನಮ್ಮ ಅಭಿಮಾನಿಗಳು ಎಲ್ಲ
ಆ ಥರ ಇದ್ದು ಇದೀವಿ ಮೇಡಮ್ ನಾವು. ನಮ್ಮ ಉಸುರು ನಿಂತೋದ್ರು ನಮ್ಮ ಮಕ್ಕಳಿಗೂ ಅದೇ ಥರ ಇರ್ತೀವಿ ಮೇಡಮ್ ನಾವು.
ಅಪ್ಪಾಜಿ ಅಪ್ಪಾಜಿ ಎಷ್ಟು ಹೆಣ್ಮಕ್ಳು ಗೌರವ
ಆ ಥರ ಇದೀವಿ ಮೇಡಮ್ ನಾವು.
ಆ ನಂಬಿಕೆ ನನಗಿದೆಯಪ್ಪ,
ಕೊಡ್ತಾರೋ ಅಷ್ಟೇ ಗೌರವ ಅಣ್ಣನ.
ಆಯ್ತು ಮೇಡಮ್, ಸರಿ ಮೇಡಮ್.
ಆ ನಂಬಿಕೆ ನನಗಿದೆ.